ಸದನದೊಳಗೆ ಇ ಸಿಗರೇಟ್ ಸೇದಿದ್ರ ಮಹುವಾ ಮೊಯಿತ್ರಾ? ಭಾರತದಲ್ಲಿ ಬ್ಯಾನ್ ಆಗಿರುವ ಇ ಸಿಗರೇಟ್ ಟಿಎಂಸಿ ಸಂಸದೆಯ ಕೈಯಲ್ಲಿ ಹೇಗ್ ಬಂತು?
दम मारो दम, मिट जाए गम।
ಪೊಲ್ಯೂಷನ್ ಎಕ್ಸ್ಪರ್ಟ್ಗಳು ಇದರ ಬಗ್ಗೆ ಮಾತನಾಡ್ತಾರಂತೆ, ಬಿಜೆಪಿ ಅವರು ಈ ಪ್ರಶ್ನೆ ಕೇಳಲೇಬಾರ್ದಂತೆ. ಮಹುವಾ ಮೊಯಿತ್ರಾ ಅವರ ಕಾಂಟ್ರವರ್ಸಿಗಳು ಒಂದೆರಡಲ್ಲ. ನಮಸ್ಕಾರ. Mahua Moitra fire brand speaker ಇವರು. ಯಾವುದೇ ವಿಚಾರವನ್ನಾಗ್ಲಿ ಬಹಳ ಆಳವಾಗಿ ಗಾಢವಾಗಿ ಮಾತನಾಡುವಂಥವ್ರು. ಇದರ ಜೊತೆ ಜೊತೆಗೆ ಕಾಂಟ್ರವರ್ಷಿಯಲ್ ಮಹಿಳೆನೂ ಹೌದು. ಕಾಂಟ್ರವರ್ಸಿಗಳನ್ನ ತನ್ನ ಮೈ ಮೇಲೆ ಎಳ್ಕೊಳ್ಳುವವರು ಹೌದು. ಈಗ ಇನ್ನೊಂದು ವಿವಾದವನ್ನ ಇವರು ಸೃಷ್ಟಿಸಿದ್ದಾರೆ. ಈಗ ಇವರು ಸದನದೊಳಗೆ ಇ ಸಿಗರೆಟ್ ಸೇದಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಬಿಜೆಪಿ ಎಂಪಿ anuragthakur ಅವರು ಸದನದಲ್ಲೇ ಎದ್ದು ನಿಂತು ಅನೇಕ ದಿನಗಳಿಂದ ಮಹುವಾ ಮೊಯಿತ್ರಾ ಅವರು ಸದನದೊಳಗೆ ಇ ಸಿಗರೇಟ್ ಅನ್ನ ಸೇದ್ತಾ ಇದ್ದಾರೆ ಅನ್ನುವಂತಹ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಇವರ ಜೊತೆಗೆ ಬಿಜೆಪಿಗರು ಕೂಡ ಈ ಆರೋಪವನ್ನ ಮಾಡ್ತಾ ಇದ್ದಾರೆ.
सर, सदन की जानकारी के लिए है सर, देश भर में ई सिगरेट बैन हो चुकी है, क्या सदन में आपने अलाउ कर दी है?
नहीं, कोई मान्य सदस्य को कोई भी ई सिगरेट को व्यवस्था नहीं है।
सर, टीएमसी के सांसद पी रहे हैं सर। सर, टीएमसी के सांसद सर कई दिनों से लगातार बैठ के पी रहे हैं सर।
कोई भी मान्य सदस्य, एक मिनट प्लीज, व्यवस्था दे रहा हूं मैं।
सर, टीएमसी के सांसद पी रहे हैं सर। सर चेक कर, नहीं सर, आप चेक करवाइए सर।
एक मिनट व्यवस्था दे रहा हूं मैं।
सर, सदन में अगर सिगरेट पीना अलाउ कर दिया है।
एक मिनट।
ಇನ್ನು ಈ ವಿಚಾರವಾಗಿ ಟಿಎಂಸಿ ಎಂಪಿ ಸಂಗತಾ ರಾಯ್ ಅವರ ಹತ್ರ ಕೇಳಿದಾಗ ಅವ್ರೇನ್ ಹೇಳ್ತಾರೆ ಗೊತ್ತಾ? ಈ ವಿಚಾರವಾಗಿ ಬಿಜೆಪಿಗೆ ಮಾತನಾಡುವಂತಹ ಯಾವುದೇ ಅಧಿಕಾರ ಇಲ್ಲ, ಈ ವಿಚಾರವನ್ನ ಪೊಲ್ಯೂಷನ್ ಎಕ್ಸ್ಪರ್ಟ್ಗಳು ಮಾತನಾಡ್ತಾರೆ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಈ ಯೂಸ್ಲೆಸ್ ಮಿನಿಸ್ಟರ್ಗಳು ದೆಹಲಿಯಲ್ಲಿ ಇಷ್ಟೊಂದು ಪೊಲ್ಯೂಷನ್ ಆಗ್ತಾ ಇದೆ ಅದರ ಬಗ್ಗೆ ಮಾತನಾಡೋದು ಬಿಟ್ಟು, ಅದರ ಬಗ್ಗೆ ಗಮನ ಹರಿಸೋದನ್ನ ಬಿಟ್ಟು ಯಾರೋ ಈ ಸಿಗರೇಟ್ ಅನ್ನ ಸೇದಿದ್ರು ಅಂತ ಅದನ್ನೇ ದೊಡ್ಡ ಇಶ್ಯೂ ಮಾಡ್ತಿದ್ದಾರೆ ಅಂತ ಇವ್ರು ಹೇಳಿದ್ರು. ಸ್ಮೋಕ್ ಮಾಡೋದು ಆರೋಗ್ಯಕ್ಕೆ ಹಾನಿಕಾರಕ ಅಂತ ಎಲ್ರಿಗೂ ಗೊತ್ತೇ ಇದೆ. ಭಾರತ ಸರ್ಕಾರ ಪಬ್ಲಿಕ್ ಪ್ಲೇಸಲ್ಲಿ ಸ್ಮೋಕ್ ಮಾಡೋದನ್ನ ನಿಷೇಧ ಮಾಡಿದೆ, ಬ್ಯಾನ್ ಮಾಡಿದೆ. ಇದರ ಜೊತೆಗೇನೆ 2019ರಲ್ಲಿ ಈ ಇ ಸಿಗರೇಟ್ ಅನ್ನು ಕೂಡ ಭಾರತ ಬ್ಯಾನ್ ಮಾಡಿದೆ. ಭಾರತದಲ್ಲೇ ಈ ಸಿಗರೇಟ್ ಬ್ಯಾನ್ ಆಗಿರ್ಬೇಕಾದ್ರೆ ಮಹುವಾ ಅವರ ಕೈಯಲ್ಲಿ ಈ ಸಿಗರೇಟ್ ಹೇಗ್ ಬಂತು? ಅವ್ರು ಎಲ್ಲಿಂದಾದ್ರೂ ಸ್ಮಗ್ಲಿಂಗ್ ಮಾಡಿ ತರಿಸಿದ್ದಾರಾ ಅಥವಾ ಇಲ್ಲೇ ಏನಾದ್ರೂ ಮ್ಯಾನುಫ್ಯಾಕ್ಚರ್ ಮಾಡ್ಲಾಗ್ತಿದ್ಯಾ ಅನ್ನುವಂತಹ ಪ್ರಶ್ನೆಯನ್ನ ಬಿಜೆಪಿಗರು ಎತ್ತಿದ್ದಾರೆ. ಅಂದಹಾಗೆ ಈ ಇ ಸಿಗರೇಟ್ ಏನು ಅಂದ್ರೆ ಇದೊಂದು ಬ್ಯಾಟರಿ ಚಾಲಿತ ಸಾಧನ. ಇದು ನಿಕೋಟಿನ್, ಫ್ಲೇವರ್ಸ್ ಮತ್ತು ಇತರೆ ರಾಸಾಯನಿಕಗಳನ್ನ ಒಳಗೊಂಡಿರುವಂತಹ ದ್ರವವನ್ನ ಬಿಸಿ ಮಾಡುತ್ತೆ. ಇದು ಹೊಗೆಯನ್ನ ಉತ್ಪಾದಿಸಲ್ಲ, ಬದಲಾಗಿ ಆವಿಯನ್ನ ಉತ್ಪಾದಿಸುತ್ತೆ. ಇದನ್ನ ಒಂದ್ಸಲ ಯೂಸ್ ಮಾಡಿ ಆಮೇಲೆ ಎಸಿಬಹುದು ಅಥವಾ ಇದನ್ನ ರೀಫಿಲ್ ಮಾಡಲೂಬಹುದು. ಇದು ನೋಡೋದಕ್ಕೆ ಸೇಮ್ ಸಿಗರೇಟ್ ತರಾನೇ ಇರುತ್ತೆ, ಆದ್ರೆ ಇದನ್ನ ಧೂಮಪಾನಕ್ಕೆ ಪರ್ಯಾಯ ಅಂತ ಕರೆಯಲಾಗತ್ತೆ. ಬಟ್ ಈ ಸಿಗರೇಟ್ ಅನ್ನೋದು ವ್ಯಸನಕಾರಿ ಮತ್ತು ಆರೋಗ್ಯಕ್ಕೆ ಹಾನಿಕಾರಕ. ಹಾಗಾಗಿ ಭಾರತ ಇದನ್ನ ಬ್ಯಾನ್ ಮಾಡಿದೆ. ಭಾರತದಲ್ಲಿ ಇದನ್ನ ನಿಷೇಧಿಸಲಾಗಿದೆ. ಭಾರತದಲ್ಲಿ ಇದು ನಿಷೇಧವಾಗಿದ್ರೂ ಮಹುವಾ ಮಾತ್ರ ಸದನದ ಒಳಗೆ ಈ ಸಿಗರೇಟ್ ಸೇದೋದಕ್ಕೆ ಹೇಗೆ ಸಾಧ್ಯ? ಒಬ್ಬ ಸಂಸದೆಯಾಗಿ ಇವರು ಈ ರೀತಿ ಮಾಡಬಹುದಾ ಅನ್ನುವಂತಹ ಪ್ರಶ್ನೆಗಳನ್ನ ಜನರೀಗ ಕೇಳ್ತಾ ಇದ್ದಾರೆ. Mahuva Moitra ಅವರದ್ದು ಇದೊಂದೇ ಕಾಂಟ್ರವರ್ಸಿ ಅಲ್ಲ, ಈ ಹಿಂದೆನೂ ಸಾಕಷ್ಟು ಕಾಂಟ್ರವರ್ಸಿಗಳಿತ್ತು. ಸಂಸತ್ನಲ್ಲಿ ಪ್ರಶ್ನೆ ಕೇಳೋದಕ್ಕಾಗಿ ಉದ್ಯಮಿ ಹಿರಾನಂದಾನಿಯಿಂದ ಕಾಸ್ಟ್ಲಿ ಗಿಫ್ಟ್ ಮತ್ತು ಹಣವನ್ನ ಲಂಚವಾಗಿ ಪಡೆದಿದ್ರು ಅನ್ನುವಂತಹ ಆರೋಪ ಇವರ ಮೇಲಿತ್ತು. ಪಾರ್ಲಿಮೆಂಟ್ನ ವೆಬ್ಸೈಟ್ ಲಾಗಿನ್ ಪಾಸ್ವರ್ಡ್ ಅನ್ನ ತನ್ನ ಸ್ನೇಹಿತರೊಬ್ಬರಿಗೆ ನೀಡಿದ್ರು ಅನ್ನುವಂತಹ ಆರೋಪನೂ ಇವರ ಮೇಲಿತ್ತು. ಈ ಪ್ರಕರಣದ ಬಗ್ಗೆ ವಿಚಾರಣೆ ನಡೆಸಿ ಡಿಸೆಂಬರ್ 2023ರಲ್ಲಿ ಮೊಯಿತ್ರಾ ಅವರನ್ನ ಲೋಕ ಸದಸ್ಯತ್ವದಿಂದ ವಜಾಗೊಳಿಸಲಾಗಿತ್ತು. 2022ರಲ್ಲಿ ಕಾಳಿದೇವಿಯನ್ನ ಮಾಂಸ ತಿನ್ನುವ ಮತ್ತು ಮದ್ಯವನ್ನ ಸೇವಿಸುವ ದೇವಿ ಅಂತ ಕರೆದು ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆಯನ್ನ ತಂದಿದ್ರು. ಈ ಬಗ್ಗೆ ರಾಜ್ಯದ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಇವರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. 2021ರಲ್ಲಿ ಸಂಸತ್ತಿನ ಅಧಿವೇಶನದ ಸಂದರ್ಭದಲ್ಲಿ ಮಾಧ್ಯಮದ ಸದಸ್ಯರೊಬ್ಬರಿಗೆ ಆಕ್ಷೇಪಾರ್ಹ ಪದವನ್ನ ಇವರು ಬಳಸಿದ್ರು ಅನ್ನುವಂತಹ ಆರೋಪ ಇವರ ಮೇಲಿದೆ. ಮಾಧ್ಯಮ ಸದಸ್ಯರೊಬ್ಬರಿಗೆ ದೋ ಪೈಸಾ ವರ್ತ್, 2 ರೂಪಾಯಿ ಬೆಲೆಯವರು ಅಂತ ಬಹಳ ತುಚ್ಛವಾಗಿ ಮಾತನಾಡಿದ್ರು ಅನ್ನೋ ಆರೋಪ ಇವರ ಮೇಲಿದೆ. ಲೋಕಸಭೆಯಲ್ಲಿ ನಡೆದ ಚರ್ಚೆಯ ಸಮಯದಲ್ಲಿ ಆಕ್ಷೇಪಾರ್ಹ ಪದ ಬಳಕೆ ಮಾಡಿದ್ರು ಅನ್ನುವಂತಹ ಆರೋಪನೂ ಇವರ ಮೇಲಿದೆ. ಸೊ ಇಷ್ಟೆಲ್ಲ ಕಾಂಟ್ರವರ್ಸಿಗಳನ್ನ ಮೈಮೇಲೆ ಎಳ್ಕೊಂಡಿದ್ದಂತಹ Mahuva Moitra ಅವರು ಈಗ ಮತ್ತೊಂದು ವಿವಾದದಲ್ಲಿ ಸಿಲುಕಿಕೊಂಡಿದ್ದಾರೆ. ಸಂಸತ್ನೊಳಗೆ ಭಾರತದಲ್ಲಿ ಬ್ಯಾನ್ ಆಗಿರುವಂತಹ ಈ ಸಿಗರೇಟ್ ಅನ್ನ ಸೇದುವ ಮೂಲಕವಾಗಿ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇವರ ಈ ಕಾಂಟ್ರವರ್ಸಿಗಳನ್ನ ಇಲ್ಲಿಗೆ ನಿಲ್ಲಿಸ್ತಾರಾ ಅಥವಾ ಇನ್ನು ಮುಂದಿನ ದಿನಗಳಲ್ಲೂ ಮುಂದುವರಿಸ್ತಾರಾ ಅನ್ನೋದನ್ನ ನೋಡಬೇಕಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.